CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾರ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ರಾಜಿ ಸಂಧಾನದ ಮೂಲಕ ಒಂದಾದ ಮೂವರು ದಂಪತಿಗಳು ಶುಭ ಹಾರೈಸಿದ ಸದಸ್ಯ ಕಾರ್ಯದರ್ಶಿಗಳು ಶ್ರೀಯುತ ಎಸ್ ಕನಕಟ್ಟೆ. ಮೈಲೂರಿನ ಡಾಕ್ಟರ್ ತೋಂಟದ ಸಿದ್ದಲಿಂಗ ಪ್ರೌಢಶಾಲೆಗೆ ಶೇ. 100ರಷ್ಟು ಫಲಿತಾಂಶ, ಮಕ್ಕಳ ಸಾಧನೆಗೆ ಶುಭ ಹಾರೈಸಿದ ಸಂಗ್ರಾಮಪ್ಪ ಬಿರಾದಾರ್ ಹಾಗೂ ಉಮಾಕಾಂತ್ ಮೀಶೆ. ವಿಶ್ವಗುರು ಬಸವೇಶ್ವರರ 891ನೇ ಜಯಂತಿ ಪ್ರಯುಕ್ತ ರಂಗಮಂದಿರದಲ್ಲಿ ಜರುಗಿದ ಮಹಾಕ್ರಾಂತಿ ನಾಟಕ. ಬಸವ ಜಯಂತಿ. ನಗರದಲ್ಲಿ ನಡೆದ ಕಾರು ಬೈಕ್ಗಳ ಮಹಾ ರ್ಯಾಲಿ. ನಗರದೆಲ್ಲೆಡೆ ರಾರಾಜಿಸುತ್ತಿದ್ದ ಶಟಸ್ಥಲ ಧ್ವಜ. ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ ರಾಜಿ ಸಂಧಾನ ಮಾಡಿಕೊಂಡ ದಂಪತಿಗಳು ಇತರರಿಗೆ ಮಾದರಿಯಾಗುವ ರೀತಿಯಲ್ಲಿ ಬದುಕು ಸಾಗಿಸಬೇಕೆಂದು ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಎಸ್.ಕೆ. ಕನಕಟ್ಟೆ ಸಲಹೆ ನೀಡಿದರು. ಬೀದರ್ ತಾಲೂಕಿನ ಮೈಲೂರಿನ ಸುಮಯ್ಯ ಬೇಗಂ ಗಂಡ ಶಮಿ ಬೀದರ್, ಬೀದರ್ ತಾಲೂಕಿನ ನೌಬಾದ್ನ ಪೂಜಾ ಗಂಡ ಸಂತೋಷ್ ಬೀದರ್, ತಾಲೂಕಿನ ನೌಬಾದ್ನ ಸುಕೀರ್ತಾ ಗಂಡ ರಾಹುಲ್ ಇವರ ದೂರನ್ನು ಮಹಿಳಾ ಪೊಲೀಸ್ ಠಾಣೆಯ ಸಿಪಿಐರಾದ ಶ್ರೀ ರಾಮಪ್ಪ ಸಾವಳಗಿಯವರು ರಾಜಿ ಸಂಧಾನಕ್ಕಾಗಿ ಮೂವರು ದಂಪತಿಗಳ ಅರ್ಜಿಯನ್ನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಕಳುಹಿಸಿರುತ್ತಾರೆ. ನಂತರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು ಶ್ರೀ ಎಸ್.ಕೆ. ಕನಕಟ್ಟೆ ನೋಟಿಸ್ ಜಾರಿ ಮಾಡಿ ಸದರಿ ಮೂವರು ದಂಪತಿಗಳನ್ನು ಪ್ರಾಧಿಕಾರಕ್ಕೆ ಕರೆಯಿಸಿ ಅವರ ಕೌಟುಂಬಿಕ ಸಮಸ್ಯೆಗಳನ್ನು ಆಲಿಸಿ ಗಂಡನನ್ನು ಬುದ್ಧಿಮಾತು ಹೇಳಿ ಒಂದಾಗುವುದು ಅತಿ ಮುಖ್ಯವಾಗಿರುತ್ತದೆ ಮತ್ತು ಕಾನೂನಾತ್ಮಕ ವಿಚಾರಗಳನ್ನು ತಿಳಿಸಿ ಮನ ಪರಿವರ್ತನೆಗೊಳಿಸಿ ಮೇ 9ರಂದು ದಂಪತಿಗಳಿಬ್ಬರನ್ನು ರಾಜೀವ್ ಸಂಧಾನದ ಮೂಲಕ ಒಂದುಗೂಡಿಸಿ ಸಿಹಿ ಹಂಚಿ ದಂಪತಿಗಳನ್ನು ಒಂದು ಮಾಡಿದರು. ಸದರಿ ಮೂವರು ದಂಪತಿಗಳ 10ಕ್ಕೂ ಅಧಿಕ ಸಂಬಂಧಿಕರು ಹಾಗೂ ಸಿಪಿಐರಾದ ರಾಮಪ್ಪ ಸಾವಳಗಿರವರು ಹಾಗೂ ಜಿಲ್ಲಾ ವಕೀಲರ ಸಂಘದ ಉಪಾಧ್ಯಕ್ಷರಾದ ಗುಂಡೂರೆಡ್ಡಿರವರು ಹಾಗೂ ಕೇಶವ ಶ್ರೀಮಾಳೆ, ಲೋಕಾಯುಕ್ತ ಅಭಿಯೋಜಕರು ಬೀದರ್ ಹಾಗೂ ಬಿಎಸ್ ಪಾಟೀಲ್ ಹಿರಿಯ ವಕೀಲರು, ಪ್ರಾಧಿಕಾರದ ಸಿಬ್ಬಂದಿಗಳಾದ ಜಗದೀಶ್ವರ್ ದೊರೆ, ಆಕಾಶ್ ಸಜ್ಜನ್, ರಾಹುಲ್, ಕುಮಾರಿ ಪ್ರೀತಿ, ಜಿಕೆ ಜೀವನ್ ಮತ್ತಿತರರು ರಾಜಿ ಸಂಧಾನದ ಮೂಲಕ ಒಂದಾದ ದಂಪತಿಗಳಿಗೆ ಶುಭ ಕೋರಿದರು.
ಇರ್ಬೇಕು ಮುಂದೆ ಈಗ ಇನ್ನೊಂದ್ಸರ್ತಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಾರ್ದು.
ಓಕೆ. ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಇಬ್ಬರು ನೋಡ್ರಿ, ಈ ಕಡೆ ನೋಡ್ರಿ.
ಏ ಬರ್ರಿ, ಇಲ್ಲಿ ಬರ್ರಿ.
ಓಕೆ. ಈ ಕಡೆ ನೋಡ್ರಪ್ಪ.
ನಮ್ಮ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಮೂರು ದಂಪತಿಗಳನ್ನು ಒಂದುಗೂಡಿಸಿದ್ದೀವಿ. ಇದರ ಸಾರಾಂಶ ಏನಂತಂದರೆ,
ಹೆಂಡತಿ ಗಂಡನ ಕಿರುಕುಳ ಮತ್ತು ಅವರ ಮನೆತನದ ಕಿರುಕುಳ ತಾಳಲಾರ್ದೆ ದೂರನ್ನು ಕೊಡಲಿಕ್ಕೆ ಮಹಿಳಾ ಪೊಲೀಸ್ ಠಾಣೆಗೆ ಹೋಗಿದ್ದಾಗ ಅಲ್ಲಿನ PI ಅವರು ಇದು ರಾಜಿ ಆಗಬಲ್ಲವಂಥ ಪ್ರಕರಣವನ್ನು ಅವರು ಗಮನಿಸಿ ನಮ್ಮ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಅವರು ಆ ಅರ್ಜಿಯನ್ನು ಇಲ್ಲಿಗೆ ನಮಗೆ ವರ್ಗಾವಣೆ ಮಾಡಿದ್ದು. ಆ ಅರ್ಜಿಯನ್ನು ನಾವು ಇಲ್ಲಿ ದಾಖಲಿಸಿಕೊಂಡು ಅದನ್ನು ನಾವು ವ್ಯಾಜ್ಯಪೂರ್ವ ಪ್ರಕರಣ ಅಂತೇಳಿ ನಾವು ಅದಕ್ಕೆ ದಾಖಲಿಸ್ತೀವಿ. ಆ ವ್ಯಾಜ್ಯಪೂರ್ವ ಪ್ರಕರಣ ದಾಖಲಿಸಿಕೊಂಡದ ನಂತರ ಉಭಯ ಪಕ್ಷಗಾರರಿಗೆ ಸಂಬಂಧಪಟ್ಟಂಥ ಪೊಲೀಸ್ ಠಾಣೆ ಮುಖಾಂತರ, ಮಹಿಳಾ ಪೊಲೀಸ್ ಠಾಣೆ ಮುಖಾಂತರ ನಾವು ನೋಟಿಸನ್ನು ಜಾರಿ ಮಾಡಿಕೊಂಡು ಅವರಿಬ್ಬರಿಗೆ ಇಲ್ಲಿ ನಾವು ಬರಮಾಡಿಕೊಂಡು ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಸಿಟ್ಟಿಂಗು ಮತ್ತು ಜಾಯಿಂಟ್ ಸಿಟ್ಟಿಂಗನ್ನು ಮಾಡಿ ಅವರಲ್ಲಿರುವಂಥ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ನಾವು ಎಲ್ಲ ಬಗೆಹರಿಸಿ ಮಕ್ಕಳ ಹಿತದೃಷ್ಟಿಯಿಂದ ಮತ್ತು ಅವರ ಹಿತದೃಷ್ಟಿಯಿಂದ, ಸಮಾಜದ ಹಿತದೃಷ್ಟಿಯಿಂದ ತಾವೆಲ್ಲರೂ ಒಂದಾಗೋದು ಒಳ್ಳೆಯದಂತ ಹೇಳಿ ಅವರಿಗೆ ತಿಳಿ ಹೇಳಿ ಮತ್ತು ಕಾನೂನಾತ್ಮಕ ವಿಷಯಗಳನ್ನು ಅವರಿಗೆ ತಿಳಿ ಹೇಳಿ ಅವರು ಪರಿವರ್ತನೆಗೊಂಡು ಇವತ್ತು ಮೂರು ಕುಟುಂಬದವರು ಎಲ್ಲ ತಮ್ಮ ಮತ್ತೆ ಗಂಡನ ಮನೆಗೆ ಸೇರಿ ಸುಖಕರಮಯವಾಗಿ ಹೋಗ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ನಾನು ಅವರಿಗೆ ಶುಭವನ್ನು ಹಾರೈಸುತ್ತಾ ಮತ್ತು ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಏನು ಕಳಕಳಿಯ ಮನವಿ ಏನಪ್ಪ ಅಂತಂದರೆ, ತಾವು ಪೊಲೀಸ್ ಸ್ಟೇಷನ್ನು ಕೋರ್ಟ್ಗೆ ಅಳೆದಾಡದೇ ನೇರವಾಗಿ ತಾವು ಕಾನೂನು ಸೇವಾ ಪ್ರಾಧಿಕಾರಕ್ಕೆ ತಮ್ಮ ಆಡುಭಾಷೆಯಲ್ಲಿ ಏನಾದರೂ ನಮಗೆ ಅರ್ಜಿಯನ್ನು ಸಲ್ಲಿಸಿದರೆ ಇಂಥ ದಾಂಪತ್ಯ ವೈವಾಹಿಕ ಚಿಕ್ಕ ಪುಟ್ಟ ಮನಸ್ಸುಗಳನ್ನು ನಾವು ಒಂದುಗೂಡಿಸಿ ಮತ್ತೆ ಅವ್ರಿಗೆ ಒಂದು ಮಾಡಿ ಕಳಿಸ್ತಾ ಇದ್ದೀವಿ. ಹೀಗಾಗಿ ಇದರ ಸದುಪಯೋಗವನ್ನು ತಾವೆಲ್ಲರೂ ಸಾರ್ವಜನಿಕರು ಪಡಿಬೇಕಂತ ಹೇಳಿ ತಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಸುಮಾರು ನಾವು 2 ವರ್ಷದಲ್ಲಿ ಈ ಜಿಲ್ಲೆಯಲ್ಲಿ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ವ್ಯಾಜ್ಯಪೂರ್ವ ಪ್ರಕರಣದಲ್ಲಿ ಈ ದಾಂಪತ್ಯ ಪುನರ್ ಪ್ರಾಪ್ತಿಗೆ ಸುಮಾರು ಒಂದು 70ರಿಂದ 80 ದಂಪತಿಗಳನ್ನು ಒಂದುಗೂಡಿಸಿದ್ದೀವಿ. ಹೀಗಾಗಿ ಇದನ್ನು ಹಾಗೆ ಮುಂದುವರಿಯುತ್ತೆ. ಜಿಲ್ಲೆಯ ಜನತೆ ಇದರ ಸದುಪಯೋಗ ಪಡಿಬೇಕಂತ ಹೇಳಿ ನಾನು ತಮ್ಮ ಮಾಧ್ಯಮ ಮುಖಾಂತರ.
ನಗರದ ಹಿರೇಮಠ ಸಂಸ್ಥಾನ ಭಾಲ್ಕಿ ಸಂಚಾಲಿತ ಡಾಕ್ಟರ್ ತೋಂಟದ ಸಿದ್ದಲಿಂಗ ಪ್ರೌಢಶಾಲೆಗೆ ಎಸ್ಎಸ್ಎಲ್ಸಿಯಲ್ಲಿ 100% ಫಲಿತಾಂಶ ಬಂದಿದೆ ಎಂದು ಶಾಲೆಯ ಸ್ಥಾನಿಕ ಸಮಿತಿ ಸದಸ್ಯರಾದ ಸಂಗ್ರಾಮಪ್ಪ ಬಿರಾದಾರ್ ತಿಳಿಸಿದರು. ನಗರದ ಮೈಲೂರು ಚಿದ್ರಿ ರಿಂಗ್ ರಸ್ತೆಯಲ್ಲಿರುವ ಡಾಕ್ಟರ್ ತೋಂಟದ ಸಿದ್ದಲಿಂಗ ಪ್ರೌಢಶಾಲೆಯಲ್ಲಿ ಅಗ್ರ ಶ್ರೇಣಿಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಅವರು ಮಾತನಾಡಿದರು. ಧನಲಕ್ಷ್ಮಿ ಆರ್ 92.48ರಷ್ಟು ಅಂಕ ಪಡೆದು ಶಾಲೆಗೆ ಪ್ರಥಮ ಸ್ಥಾನ ಬಂದಿದ್ದಾಳೆ. ಬಸವಾಂಜಲಿ ಎಸ್ 90% ಮತ್ತು ಕಾವೇರಿ 88.96% ಅಂಕ ಪಡೆದು ತಲಾ ದ್ವಿತೀಯ ಮತ್ತು ತೃತೀಯ ಸ್ಥಾನ ಪಡೆದಿದ್ದಾರೆ. ಒಟ್ಟು 17 ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದಿದ್ದರು. 100ಕ್ಕೆ 100ರಷ್ಟು ಫಲಿತಾಂಶ ಬಂದಿದೆ. ಎಲ್ಲ ಮಕ್ಕಳ ಮುಂದಿನ ಭವಿಷ್ಯದಲ್ಲಿ ಬೆಳಕು ಮೂಡಲಿ ಎಂದು ಸಂತಸ ವ್ಯಕ್ತಪಡಿಸಿದರು. ಶಾಲೆಯ ವ್ಯವಸ್ಥಾಪಕರಾದ ಉಮಾಕಾಂತ್ ಮೀಸೆ ಮಾತನಾಡಿ, ಮಕ್ಕಳ ಈ ಸಾಧನೆಗೆ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಕೃಪಾಶೀರ್ವಾದ ಮತ್ತು ಶಾಲೆಯ ಮುಖ್ಯ ಗುರುಗಳು ಹಾಗೂ ಎಲ್ಲ ಸಿಬ್ಬಂದಿಗಳ ಪರಿಶ್ರಮ, ಪಾಲಕರ ಪ್ರೋತ್ಸಾಹ ಕಾರಣವಾಗಿದೆ. ಮಕ್ಕಳ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಎಂದರು. ಅಗ್ರ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿನಿ ಕುಮಾರಿ ಧನಲಕ್ಷ್ಮಿ ಆರ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಪ್ರತಿದಿನ ಶಿಕ್ಷಕರು ಹಾಗೂ ಮುಖ್ಯ ಗುರುಗಳು ಅಭ್ಯಾಸ ಮಾಡಿಸುತ್ತಿದ್ದರು. ಜೊತೆಗೆ ಓದುವಂತೆ ಎಲ್ಲ ರೀತಿಯ ಸೌಲಭ್ಯ ಒದಗಿಸಿಕೊಡುತ್ತಿದ್ದರು. ಆದ್ದರಿಂದ ಪಾಲಕರ ಪ್ರೋತ್ಸಾಹ ಮತ್ತು ಶಿಕ್ಷಕರ ಸಹಕಾರ ನಮಗೆ ಈ ರೀತಿಯ ಫಲಿತಾಂಶ ತೆಗೆಯಲು ಸಾಧ್ಯವಾಯಿತು ಎಂದರು. ಇದೇ ವೇಳೆ ಎಸ್ಎಲ್ಸಿಯಲ್ಲಿ ಪಾಸಾದ ಎಲ್ಲ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ವೇದಿಕೆಯ ಮೇಲೆ ಮುಖ್ಯ ಗುರುಗಳಾದ ಸುಧಾ ಶಶಿಧರ್, ಪತ್ರಕರ್ತ ಮಹಾರುದ್ರ ಡಾಕುಳುಗೆ, ಸಿಬ್ಬಂದಿಗಳಾದ ಯೋಗಿತಾ ಬಿರಾದರ್, ಪವಿತಾ ಗೋಖರೆ, ಮೀನಾಕ್ಷಿ, ಗಿರಿಜಾ ಎಂ, ದಿಲೀಪ್ ಪವನ್ ಸೇರಿದಂತೆ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ಪಾಲಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನೀವು ಸಾರಿಗೆ ಹೋಗಿ. ಹಾಂ, ಜಾಗ ಸಾಲಿಲ್ಲ ಅಂದ್ರೆ ಮಕ್ಕಳಿಗೆ ಮುಂದೆ ತಗೋರಿ ಪೂರ. ಸ್ವಲ್ಪ ಆ ಕಡೆ. ನೀವು ತಗೋರಿ ಒಬ್ಬರು. ನೀವು 10 ವರ್ಷ ಮಾಡಿದ ಸಾಧನೆಯ ಫಲ ಇದು. ಶಿಕ್ಷಕರ ಸ್ವಲ್ಪ ಈ ಕಡೆ ಮುಖ ಮಾಡಿ ಕೊಡ್ರಿ, ಯಾರಿಗೆ ಕೊಡ್ತೀರಿ ಈ ಕಡೆ ಮುಖ ಮಾಡಿ ಕೊಡ್ರಿ. ಈ ಕಡೆ ನೋಡಿ.
ಬರ್ರಿ. ರೈಟ್.
ಲಿಂಗಾಯನ್ಮ ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಧನಲಕ್ಷ್ಮಿ ತಂದೆ ರಾಜ್ಕುಮಾರ್. ನಾನು ಇವತ್ತು ಈ ಸಾಧನೆ ಮಾಡೋಕ್ಕೆ ಕಾರಣ ನನ್ನ ತಂದೆ ತಾಯಿಯ ಪರಿಶ್ರಮ ಹಾಗೂ ನನ್ನ ಎಲ್ಲ ಶಿಕ್ಷಕ ವೃಂದದವರು. ನಾನು ಈ ಸಾಧನೆ ಮಾಡೋದಕ್ಕೆ ಮೂಲ ಕಾರಣ ನನ್ನ ಶಿಕ್ಷಕರು. ಹಾಗಾಗಿ ನನ್ನ ಸಂಸ್ಥೆಗೂ ಹಾಗೂ ನನ್ನ ಎಲ್ಲ ಶಿಕ್ಷಕ ವೃಂದದವರಿಗೂ ನನ್ನ ತಂದೆ ತಾಯಿಯರಿಗೂ ಧನ್ಯವಾದ.
ಪರ್ಸೆಂಟೇಜ್ ಎಷ್ಟಿದೆ?
92 ಪಾಯಿಂಟ್.
92 ಪಾಯಿಂಟ್. ತಮ್ಮ ಹೆಸರು?
ಧನಲಕ್ಷ್ಮಿ ತಂದೆ ರಾಜ್ಕುಮಾರ್.
Okay, thank.
Shri ಗುರು ಬಸವಲಿಂಗಾಯ ನಮಃ. ನನ್ನ ಹೆಸರು ಬಸವಾಂಜಲಿ, ತಂದೆ ಸುಭಾಷ್. ನನ್ನ ಈ ಸಾಧನೆಗೆ ನನ್ನ ತಂದೆ ತಾಯಿ ಹಾಗೂ ನನ್ನ ಶಿಕ್ಷಕ ವೃಂದದ ಪರಿಶ್ರಮವಿದೆ. ಹಾಗೂ ನಾನು ಈ ಶಾಲೆಗೆ ಎರಡನೇ ತರಗತಿಯಿಂದ 10ನೇ ತರಗತಿವರೆಗೂ ಓದಿದ್ದೇನೆ.
ಟೀಚರ್ಸ್ ಎಲ್ಲ ಹೆಂಗೆ ಅದಾರ ಇಲ್ಲಿ ನಿಮ್ಗೆ? ಹೆಂಗೆ ಟೀಚಿಂಗ್ ಮಾಡ್ಯಾರಲ್ಲ?
ಇಲ್ಲಿನ ಶಿಕ್ಷಣ ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಶಿಕ್ಷಣ ಜೊತೆಗೆ ಸಂಸ್ಕೃತನೂ ಕಲಿಸ್ತಾರೆ. ತುಂಬ ಚೆನ್ನಾಗಿದೆ ಅಂತ ಹೇಳಿ.
ಎಷ್ಟು ಅಂಕ ಪಡೆದ್ರಿ?
90.208% ಬಂದಿದೆ.
Okay, thanks.
ಸದ್ವಿಚ್ಛೆಯಂತೆ ಅನೇಕ ಸಂಸ್ಥೆಗಳನ್ನು ನಡೆಸುತ್ತಿರುವ ಕನ್ನಡ ಮಾಧ್ಯಮದಲ್ಲಿ ಅತ್ಯುನ್ನತ ಶಿಕ್ಷಣ ನೀಡಬೇಕೆಂಬ ಹೆಬ್ಬಯಕೆಯಿಂದ ಗುರುಗಳು ಬೀದರ್ ನಗರದಲ್ಲಿ ಕನ್ನಡ ಮಾಧ್ಯಮ ಶಾಲೆ ತೆರೆದು ಇಡೀ ಬೀದರ್ ಜಿಲ್ಲೆಗೆ ಮಾದರಿಯಾಗಿರ್ತಕ್ಕಂಥ ಶಿಕ್ಷಣ ಕೊಡುವುದರಲ್ಲಿ ಯಶಸ್ವಿಯಾಗುತ್ತಿರುವುದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಷಯ, ಜಿಲ್ಲೆಯ ಪ್ರಗತಿ ವಿಷಯ ಕೂಡ ಆಗಿದೆ. ಹೌದು, ಕನ್ನಡ ಮಾಧ್ಯಮದಲ್ಲಿ ಮಕ್ಕಳು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಗಳಿಗೂ ಹಾಗೂ ಇಲ್ಲಿ ಶಾಲೆಯ ಶಿಕ್ಷಕರಿಗೂ ಹಾಗೂ ಮುದ್ದು ಮಕ್ಕಳಿಗೂ ನಮ್ಮ ಪರವಾಗಿ ಅನೇಕ ಅನೇಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ತಮ್ಮ ಹೆಸರು ಹೇಳಿ.
ಸಂಗ್ರಾಮಪ್ಪ ಬಿರಾದರ್, ಸ್ಥಾನಿಕ ಕಮಿಟಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತೇನೆ.
ಓಕೆ.
ಸಂಸ್ಥಾನ ಪಾಲಿಕೆಯ ಅಡಿಯಲ್ಲಿರ್ತಕ್ಕಂಥ ಇವತ್ತು ಡಾಕ್ಟರ್ ತೋಂಟದ ಸಿದ್ದಲಿಂಗ ಪ್ರೌಢಶಾಲೆಯಲ್ಲಿ 10ನೇ ತರಗತಿಯಲ್ಲಿ 100ಕ್ಕೆ 100 ಪ್ರತಿಶತವಾಗಿರ್ತಕ್ಕಂಥ ಅಂಕವನ್ನು ಪಡೆಯುತ್ತಾರೆ. ಇದಕ್ಕೆ ಪರಮಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಒಂದು ಕೃಪಾಶೀರ್ವಾದವಾಗಿದೆ. ಅದರ ಜೊತೆಗೆ ಮಕ್ಕಳಿಗೆ ಕೇವಲ ಈ ಅಂಕಗಳನ್ನು ಪ್ರಾಪ್ತ ಮಾಡುವ ಜೊತೆಗೆ ಅವರು ಗುಣಾತ್ಮಕವಾದ ಶಿಕ್ಷಣ, ಮಕ್ಕಳಲ್ಲಿ ಸಂಸ್ಕೃತಿ, ಸಂಸ್ಕಾರ ಮತ್ತು ಬದುಕಿನ ಜೀವನ ಶೈಲಿಯನ್ನು ಕಲಿಸಿಕೊಟ್ಟಿರ್ತಕ್ಕಂಥ ಸಂಸ್ಥೆಯಾಗಿದೆ. ಅದಕ್ಕೋಸ್ಕರ ಇವತ್ತು ಪರಮಪೂಜ್ಯರಾಗಿರ್ತಕ್ಕಂಥ ನಾಡೋಜ ಪ್ರಶಸ್ತಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಈ ಭಾಗದಲ್ಲಿ ಶೈಕ್ಷಣಿಕವಾಗಿರ್ತಕ್ಕ ಸೇವೆಯನ್ನು ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ರಲ್ಲಿ ಇವತ್ತು ಇಲ್ಲಿ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಪ್ರೌಢಶಾಲೆಯಲ್ಲಿ ಇವತ್ತು ಸುಮಾರು 3-4 ವರ್ಷಗಳಿಂದ ಉತ್ತಮವಾದಂಥ ಒಂದು ಫಲಿತಾಂಶವನ್ನು ಬರ್ತಾ ಇದೆ. ಇದು ಶಿಕ್ಷಕರ ಒಂದು ಪರಿಶ್ರಮವೂ ಆಗಿದೆ. ಅದರ ಜೊತೆಗೆ ವಿದ್ಯಾರ್ಥಿ, ಪಾಲಕರ, ಪೋಷಕರ ಒಂದು ಇರ್ತಕ್ಕಂಥ ಪರಿಶ್ರಮವೂ ಆಗಿದೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳು ಯಾವತ್ತೂ ಕೂಡ ನಿರಂತರವಾದ ಅಧ್ಯಯನ, ಯಾಕಂದರೆ 1% ಸುದೈವ ಆಗಿದ್ರೆ 99% ಪರಿಶ್ರಮವೇ ದೇವರಾಗಿರ್ತಕ್ಕಂಥ ರೀತಿಯಲ್ಲಿ ಈ ಭಾಗದಲ್ಲಿ ಮಕ್ಕಳು ತಮ್ಮದೇ ಆಗಿರ್ತಕ್ಕಂಥ ಪ್ರತಿಭೆಯನ್ನು ಇಲ್ಲಿ ಅಳಿಸ್ತಾ ಇದ್ದಾರೆ. ಕನ್ನಡ ಮಾಧ್ಯಮ ಆದರೂ ಕೂಡ ಎಲ್ಲ ರೀತಿಯ ಎಲ್ಲ ವಿಷಯಗಳಲ್ಲಿ ಕೂಡ ಅಷ್ಟೇ ಅಂಕಗಳನ್ನು ಪ್ರಾಪ್ತ ಮಾಡ್ತಕ್ಕಂಥ ಶಿಕ್ಷಕರು ಕೂಡ ಅಷ್ಟೇ ರೀತಿಯ ತಮ್ಮ ರೀತಿಯ ಪರಿಶ್ರಮದಿಂದ ಮಕ್ಕಳಿಗೆ ತಮ್ಮ ಪ್ರೇರಣೆಯ ಮುಖಾಂತರವಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲ, ಇವತ್ತು ಕರ್ನಾಟಕದಲ್ಲಿ ಕೂಡ ರಾಜ್ಯದ ಮಟ್ಟದಲ್ಲಿ ಕೂಡ ನಮ್ಮ ಈ ಒಂದು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಪ್ರೌಢಶಾಲೆ ಹೋದ ವರ್ಷ ಅಥವಾ ಇದಕ್ಕಿಂತ ಮುಂಚೆ ಕೂಡ ಇವತ್ತು ಕರ್ನಾಟಕಕ್ಕೆ 3ನೇ ಇರ್ತಕ್ಕಂಥ ಸ್ಥಾನವೂ ಕೂಡ ಬಂದಿರತಕ್ಕಂಥದ್ದು ನಮ್ಮ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಪ್ರೌಢಶಾಲೆಯಾಗಿದೆ. ಇದಕ್ಕೆಲ್ಲ ಕಾರಣ ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು ಹಾಗೂ ಆಡಳಿತ ಮಂಡಳಿಯವರು, ಪರಮಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಪೂಜ್ಯ ಶ್ರೀ ಗುರು ಬಸವಪಟ್ಟದೇವರು ಅವರೆಲ್ಲರ ಒಂದು ಪರಿಶ್ರಮ, ಅವರ ಆಶೀರ್ವಾದ ಮುಖಾಂತರ ಇವತ್ತು ಇದು, ಯಾಕಂದರೆ ಇದು ಇನ್ನೂ ಎತ್ತರ ಮಟ್ಟಕ್ಕೆ ಹೋಗ್ತಕ್ಕಂಥ ಸಂಸ್ಥೆಯಾಗಿದೆ. ಅದಕ್ಕೆ ಕನ್ನಡ ಮಾಧ್ಯಮ ಶಿಕ್ಷಣ ಆದರೂ ಕೂಡ ಒಂದು ರೀತಿಯ ಇವತ್ತು ಆಂಗ್ಲ ಮಾಧ್ಯಮದ ಮಕ್ಕಳಿಗೆ ಕೂಡ ಅಂಥ ರೀತಿಯ ಒಂದು ಇರ್ತಕ್ಕಂಥ ಯಶಸ್ವಿಯನ್ನು ಮಾಡ್ತಕ್ಕಂಥದ್ದು, ಸ್ಪರ್ಧೆ ಮಾಡ್ತಕ್ಕಂಥ ಆ ಒಂದು ಭಾವನೆಯನ್ನು ಇವತ್ತು ಮಕ್ಕಳಿದೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತು.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಉಮಾಕಾಂತ್ ಮೀಸೆ. ನಾನು ನಿವೃತ್ತ ಪ್ರಾಧ್ಯಾಪಕನಾಗಿ ಸೇವೆ ನೀಡಿದ್ದೀನಿ. ಅಷ್ಟೇ.
ವಿಶ್ವಗುರು ಬಸವಣ್ಣನವರ 891ನೇ ಜಯಂತಿ ಉತ್ಸವದ ಪ್ರಯುಕ್ತ ನಗರದಲ್ಲಿ ಕಳೆದ 3 ದಿವಸಗಳಿಂದ ವಿವಿಧ ಅರ್ಥಪೂರ್ಣ ಕಾರ್ಯಕ್ರಮಗಳು ನಡೆಯುತ್ತಿವೆ. ಬೈಕ್ ರ್ಯಾಲಿ, ಕಾರ್ ರ್ಯಾಲಿ, ವಚನ ಸಂಗೀತೋತ್ಸವ, ಮಹಾಕ್ರಾಂತಿ ನಾಟಕಗಳು, ಉಪನ್ಯಾಸ ಕಾರ್ಯಕ್ರಮಗಳು ಜರುಗುತ್ತಿವೆ. ಬುಧವಾರ ಮೇ 8ರಂದು ರಾತ್ರಿ ಶರಣರ ಸಾಧನೆಯ ಆಧಾರಿತ ಮಹಾಕ್ರಾಂತಿ ನಾಟಕ ಜರುಗಿತು. ಇದರಲ್ಲಿ ಬಸವೇಶ್ವರ, ಅಲ್ಲಮಪ್ರಭುಗಳು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರರು ಸೇರಿದಂತೆ ಹಲವಾರು ಶರಣರ ವೇಷಧಾರಿಗಳು ತಮ್ಮ ನಾಟಕದ ಮೂಲಕ ಸಭಿಕರ ಗಮನ ಸೆಳೆದರು. 12ನೇ ಶತಮಾನದ ಶರಣರೇ ಕಣ್ಮುಂದೆ ಬಂದು ನಿಂತಂತೆ ಕಾಣುತ್ತಿತ್ತು. ಈ ಸಂದರ್ಭದಲ್ಲಿ ಬೆಂಗಳೂರಿನ ಖ್ಯಾತ ಚಿಂತಕ ಡಾಕ್ಟರ್ ವಾಸು HV ವಿಶೇಷ ಉಪನ್ಯಾಸ ನೀಡಿದರು.
ಇದೇ ವೇಳೆ ಭಾಲ್ಕಿ ಶ್ರೀಗಳು, ಹುಲಸೂರು ಶ್ರೀಗಳು, ಸಮಿತಿ ಅಧ್ಯಕ್ಷ ಸುರೇಶ್ ಚನ್ಶೆಟ್ಟಿ ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ನಾವೇನ್ ಹೇಳ್ತಾ ಇದ್ರೆ ನಾವೆಲ್ಲರಿಗೂ ಕೂಡ ಬರ್ತಾ ಇದೀವಿ. ನಮ್ಗೆ ಏನಂದ್ರೆ ಈ ನನ್ನ ಸ್ವಂತ ಕಾರ್ಯಕ್ರಮ ಅಂತ ಸರ್ಕಾರಿ ಮಕ್ಕಳು ಅಕ್ಕನವರಿಗೆ ಮುಂದಿನ ದಿವಸ ಆಕ್ಟಿವ್ ಆಗಿ ಬೀದರ್ ನಗರಕ್ಕೆ ಆಗ್ಬೇಕಂತೇಳಿ ಜೋರ ಚಪ್ಪಾಳೆ ಮುಖಾಂತರ ತಾಲೂಕಲ್ಲಿ ಇರ್ತಕ್ಕಂಥ ಶಕ್ತಿನೇ ಬೇರೆ, ಬೀದರ್ ನಗರದಲ್ಲಿ ಇರ್ತಕ್ಕಂಥ ಶಕ್ತಿನೇ ಬೇರೆ. ಇದೆಲ್ಲ ಕೂಡ ಅಂದ್ರೆ ಇದೆಲ್ಲ ಕೂಡ.
ಅನುಭವ ಮಂಟಪ ಸಕಲ ಜೀವಿರಾಶಿಗಳಿಗೆಲ್ಲ ಈ ಭೂಮಿನ ಸ್ವರ್ಗ ಮಾಡೋದು ನಮ್ಮ ಕೆಲಸ ಅಂತ ನಮಗೆ ನೀವ ಕಲಿಸಿರಿ.
ಸ್ವರ್ಗ ನರಕಗಳು ಬೇರೆಲ್ಲೂ ಇಲ್ಲ ಮಾಚಿದೇವರೇ. ಸತ್ಯವ ನುಡಿಯುವುದೇ ಸ್ವರ್ಗಲೋಕ, ಮಿಥ್ಯವ ನುಡಿಯುವುದೇ ನರಕಲೋಕ. ಸುಳ್ಳು ಹೇಳಿ ಸೌಧ ಕಟ್ಟಿದವರು, ಸತ್ಯ ಮಾರ್ಗದಲ್ಲಿ ಸಾತ್ವಿಕರಾಗಿ ಬದುಕಿದವರು ಮರಳಿ ಹೋಗುವುದು ಅದೇ ಮಣ್ಣಿಗೆ. ಇದೆ ಎನ್ನುವುದು ಆಸ್ತಿಯಾಗುವುದಾದರೆ ಇಲ್ಲ ಎನ್ನುವುದು ಆಸ್ತಿಯಾಗಬಹುದಲ್ಲವೇ?
ಹೇಳಿ ಕೇಳಿ ನಾವು ಕೆಳ ಜಾತಿಯವರು, ಕಸ್ಬು ಕೂಡ ಅಂತದ್ದ ಐತಿ. ಅದ ಕಸ್ಬಿಟ್ಕೊಂಡು ಜಾತಿ ಬಿಟ್ಟು ಶರಣರಾಗಿವಿ ಅಂದ್ರ ಜನ ಹೆಂಗ್ ನಂಬ್ತಾರ ನೀವ ಹೇಳ್ರಲ್ಲ.
ಹೌದು ಅಣ್ಣ, ಪೂಜೆ ಮಾಡೋರು, ವೇದ ಓದೋರು, ಮಂತ್ರ ಹೇಳೋರ್ಗೆ ನಮ್ ಕಸ್ಬನ ಅವ್ರದಕ್ಕೆ ಸಮಾಂತ ಒಪ್ಕೊಳ್ಳಕ್ಕೆ ಸಾಧ್ಯನಾ ಅಣ್ಣ? ಸುಮ್ನೆ ನಮ್ ನಮ್ ಕಸ್ಬು ನಾವೇ ಮಾಡ್ತಾ ನಮ್ ಜಾತಿನಾಗ ಶಿವಶಿವ ಅಂತ ಬದುಕೋಣ ಅಂತ ಮಾಡಿವಿ. ಬಸವಣ್ಣ, ಸುಮ್ನೆ ಉತ್ತಮಸ್ಥರ ಉಸಬ ಯಾಕಂತ ಅಣ್ಣವ್ರೆ?
ಹರಳೈನವರೇ, ನಾವು ಬದುಕೋದಕ್ಕೆ ಮಾಡೋ ಕೆಲಸವನ್ನ ಕಸುಬು ಅಂತೀವಿ. ಪುರೋಹಿತ್ಯಾನು ಕಸುಬು, ಪುಟ್ಟಿ ಮಾಡೋದು ಕಸುಬು, ಬಟ್ಟಿ ಹೊಲಿಯೋದು ಹ್ಯಾಂಗೋ ಚಪ್ಲಿ ಹೊಲಿಯೋದು ಅಷ್ಟೇ. ಚಪ್ಲಿ ಹಾಕೋರು ಅದನ್ ಮಾಡೋರ್ನ ಕೀಳು ಅನ್ಬಾರ್ದು. ಕ್ಷೌರ ಮಾಡಿಸ್ಕೊಳ್ಳೋರು ಕ್ಷೌರಿಕನನ್ನ ಕೀಳಾಗಿ ನೋಡೋದು ಯಾಕೆ? ಈ ಮೇಲು ಕೀಳು ಅನ್ನೋ ಸಂಘರ್ಷನ ನಾವು ಹೆದರ್ಸ್ಲಿಕ್ಕಾಗಬೇಕು. ಸಂಘರ್ಷ ಇಲ್ಲದೆ ಸಮಾನತೆ ಸಾಮರಸ್ಯ ಸಾಧ್ಯ ಅದೇನು?
ಅಣ್ಣ, ಮೇಲ್ನವರ ವಿರೋಧ ಕಟ್ಕಂಡ್ರ ಅವರು ನಮ್ಮ ಸರಕನ್ನು ಕೊಂಡ್ಕಳಿಲ್ಲ ಅಂದ್ರ, ನಮ್ಮನ್ನ ಕೆಲ್ಸಕ್ಕೆ ಸೇರ್ಸ್ಕೊಳ್ಳಿಲ್ಲ ಅಂದ್ರೆ ನಾವೆಲ್ಲ ಬದುಕೋದ್ ಹೆಂಗಂತ?
ಹಂಗಾಗ್ಲಿಕ್ಕಿಲ್ಲ. ಆದ್ರೂ ಅದು ಕ್ಷಣಿಕ. ಅವ್ರಿಗೆ ಚಪ್ಲಿ ಇಲ್ಲದೆ ನಡೆಯೋಕ್ಕೂ ಆಗಲ್ಲ, ಅದನ್ನ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಅದಕ್ಕೆ ಇದು ಅವರಿಗೆ ತಿಳಿಯೋ ಹಂಗ ನಾವ ತಿಳಿಸ್ಬೇಕು, ಮತ್ತೆ ನಡ್ಕೋಬೇಕು. ನಾವು ಮಾಡೋ ವಸ್ತುಗಳನ್ನ ಚೆನ್ನಾಗಿ ಮಾಡಿ ಅದ್ರ ಬೆಲೆ ಎಷ್ಟಾಗ್ತದೋ ಅಷ್ಟ ತಗೋಬೇಕು. ಹೆಚ್ಚು ತಗೊಂಡ್ರೆ ಹಂಗಾಗ್ತದೆ, ಕಡಿಮೆ ಆದ್ರೆ ಬದುಕಂಗಿಲ್ಲ. ನಾವು ಮಾಡೋ ಕೆಲಸದಾಗ ನಿಷ್ಠೆ ಪ್ರೀತಿ ಇದ್ದು ತಗೊಳ್ಳೋ ಪ್ರತಿಫಲದಾಗ ತೃಪ್ತಿ ಇರ್ಬೇಕು. ನಾವು ಮಾಡ್ಕೊಂಡ ಅಸಮಾನತೆನ ನಾವೇ ಸರಿ ಮಾಡ್ಕೋಬೇಕಲ್ಲ.
ನಾವ್ ಕೆಲಸ ಬೇಕಾದ್ರೆ ಹೆಚ್ಚು ಮಾಡೋಣ, ಆದ್ರೆ ತಗೊಳ್ಳೋ ಬೆಲೆ ಮಾತ್ರ ನಮ್ಮ ಒಂದು ದಿನದ ಜೀವನಕ್ಕೆ ಎಷ್ಟು ಬೇಕಾ ಅಷ್ಟ ಸಾಕಲ್ಲ.
ಎಲ್ಲ ಶರಣ ಶರಣೆಯರಿಗೂ ಶರಣು ಶರಣಾರ್ಥಿಗಳು.
ಶರಣಾರ್ಥಿಗಳು. ಬಸವಣ್ಣ, ತಾವು ಮಹಾಮಂತ್ರಿಗಳು, ಉತ್ತಮ ಕುಲದಲ್ಲಿ ಹುಟ್ಟಿದಂತಹ ಜ್ಞಾನಿಗಳು. ಕೆಳ ಜಾತಿಯ ನಮಗೆ ತಮ್ಮ ಕೂಡ ಇರೋದಂದ್ರ ನಮ್ಮ ಸೌಭಾಗ್ಯ.
ಹಾಗೆನ್ನದಿರಿ ಕಕ್ಕಯ್ಯನವರೇ, ನಿಮ್ಮ ಮನೆಯ ದಾಸಿಯ ಮಗನಾನು ಎಂದು ಭಾವಿಸಿ ಜಾತಿಯ ಕಟ್ಟಳೆಯನ್ನ ಕಿತ್ತು ಶರಣರಾದ ನಮಗೆ ಆ ಜಾತಿಯ ಕಳಂಕದ ನೆನಪು ಬೇಡ. ಹುಟ್ಟು ಸಾವು ಸಂದರ್ಭಗಳೇ ಜಾತಿ ಗುರುತಿನ ಮೂಲಗಳಾಗಿರುವುದರಿಂದ ಅವುಗಳ ಪ್ರಾಮುಖ್ಯತೆ ಮರೆತು ಅವೆರಡರ ಮಧ್ಯದ ಬದುಕಿಗಷ್ಟೇ ನಾವು ಬೆಲೆ ಕೊಡೋಣ. ನಾವೆಲ್ಲ ಆ ಸಂಗಮನಾಥನ ಬಹುರೂಪಗಳಷ್ಟೇ. ಎಲ್ಲಿ, ಯಾರಿಗೆ, ಯಾವ ಜಾತಿಗೆ ಹುಟ್ಟಿದ್ದೇವೆ ಎನ್ನುವುದಕ್ಕಿಂತ ಹೇಗೆ ಬದುಕುತ್ತೇವೆ ಎನ್ನುವುದು ಮುಖ್ಯ. ಹುಟ್ಟಿನ ಮೂಲ ಮುಖ್ಯವಾಗುವುದು ಜಾತಿ ವ್ಯಸನಿಗಳಿಗೇ ವಿನಃ ಅದನ್ನ ತೊರೆದ ಶರಣರಿಗಲ್ಲ. ಹೋಗಲಿ ಬಿಡಿ, ಅದರ ಬಗ್ಗೆ ಚರ್ಚೆ ಏಕೆ? ನಾನು ಹಾರವನೆಂದಾದರೆ ನಿಮ್ಮಿಂದ ಮುಟ್ಟಿಸಿಕೊಳ್ಳದೆ ನಾನೂ ಅಸ್ಪೃಶ್ಯ. ನಾಲ್ಕು ಗೋಡೆಗಳ ಮಧ್ಯದ ಈ ಮಂಟಪದೊಳಗೆ ನಾವು ಹೇಗಿದ್ದೇವೋ ಹಾಗೆಯೇ ಗೋಡೆಗಳಿರದ ಸಮಾಜದೊಳಗೂ ಬದುಕುವುದು ನಮ್ಮ ಗುರಿಯಲ್ಲವೇ? ಓಹೋ, ಕುಳಿತುಕೊಳ್ಳಿ ಶರಣರೇ, ಕುಳಿತುಕೊಳ್ಳಿ.
ನಾನು ಸಂಶೋಧನೆ ಮಾಡ್ತಕ್ಕಂಥ ವಿಷಯ ವಚನ ಸಾಹಿತ್ಯದಲ್ಲಿ ನಿರ್ವಹಣಾ ಶಾಸ್ತ್ರದ ತತ್ವಗಳು. ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಅಥವಾ ಒಬ್ಬ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ ಆಗಿ ವಚನಗಳಿಂದ ನಾವು ಏನು ಕಲಿಬಹುದು ಮತ್ತು ಆ ವಚನಗಳನ್ನು ನಾವು ಕಂಪನಿಗಳಲ್ಲಿ, ದಿನನಿತ್ಯದ ನಮ್ಮ ಸಂಸಾರದಲ್ಲಿ, ನಮ್ಮ ಸಂಸ್ಥೆಯಲ್ಲಿ ಅದನ್ನು ಬಳಸ್ಕೊಳ್ಳುವ ಮೂಲಕ ನಾವು ಎಷ್ಟು ಎಫೆಕ್ಟಿವ್ ಆಗಿ ನಿರ್ವಹಣೆ ಮಾಡ್ಬೋದು ಅನ್ನೋ ವಿಷಯವನ್ನ ಕುರಿತು ನಾನು ಸಂಶೋಧನೆ ಮಾಡ್ತಾ ಇದ್ದೇನೆ. ಬಹಳಷ್ಟು ಜನ ನನಗೆ ಏನ್ರಿ ಇದೇನೋ ಹೊಸ ವಿಷಯ ಮಾತಾಡ್ತಿರಲ್ಲ, ಇದು ಶರಣರಿಗೆ ಮ್ಯಾನೇಜ್ಮೆಂಟ್ಗೆ ಏನು ಸಂಬಂಧ ಅಂತ ಕೇಳ್ತಾರೆ. ಗಂದಿಗೆ ಸರ್ ಅವ್ರು ಹೇಳಿದ್ರು, 1,000 ಜನ ಸೇರಿಸಿ ಬಸವ ಜಯಂತಿ ಮಾಡೋದು ಎಷ್ಟು ಕಷ್ಟ ಇದೆ ಅಂತ. ಲಕ್ಷದ ಮೇಲೆ 96,000 ಪ್ರಮತರು, 770 ಅಮರಗಣಗಳು, ಅಸಂಖ್ಯಾತ ಭಕ್ತಗಣಗಳು ಕಲ್ಯಾಣಕ್ಕೆ ಯಾಂಗ್ ಬಂದರು. ಬಸವಣ್ಣನವರು ಎಷ್ಟು ಫಂಡ್ ರೇಸ್ ಮಾಡಿದ್ರು, ಎಲ್ಲೆಲ್ಲಿ ರೇಸ್ ಮಾಡಿದ್ರು.
ನಾವು ಬಸವಣ್ಣನವರಿಂದ ನಾಯಕತ್ವವನ್ನು ನಾವು ಕಲಿಬೇಕು. ನಾನು ಮತ್ತು ನನ್ನ ವಿದ್ಯಾರ್ಥಿ Indian Institute of Management IIM ನಾಗ್ಪುರಲ್ಲಿ assistant professor ಇದ್ದಾರೆ. ಇಬ್ಬರು ಕೂಡಿ ನಾವು ಈ ವಿಷಯದ ಮೇಲೆ ಸಂಶೋಧನೆ ಮಾಡಿ work is worship, worker is the leader, reigniting leadership through Vachana philosophy. ಅಂದರೆ ಕಾಯಕವೇ ಕೈಲಾಸ, ಶರಣನೇ ನಾಯಕ, ವಚನ ಸಾಹಿತ್ಯದ ಮೂಲಕ ನಾಯಕತ್ವದ ಪುನರ್ ಪರಿಶೀಲನೆ ಅಂತಕ್ಕಂಥ ಒಂದು ವಿಷಯದ ಮೇಲೆ ನಾವೊಂದು ಗ್ರಂಥ, ಒಂದು ಪ್ರಬಂಧವನ್ನು ಬರೆದಿದ್ವಿ. ನಾವು ಒಂದಿಷ್ಟು ಮಠಗಳನ್ನು ವಿಸಿಟ್ ಮಾಡಿ ಮಠಗಳ ಹಾಸ್ಟೆಲಲ್ಲಿ ಇದ್ದು ಉಂಡು ಅವ್ರ ಮುಂದೆ ಯಾವ ರೀತಿ ಒಂದು ವ್ಯಕ್ತಿಗಳಾಗಿದ್ದಾರೆ, ಮತ್ತು ಬಸವ ತತ್ವವನ್ನು ಅನುಸರಿಸ್ತಕ್ಕಂಥ ಜನರಿಗೆ ಅವ್ರಿಗೆ ಡೈರಿ ಬರಲಿಕ್ಕೆ ಕೊಟ್ಟು ದಿನನಿತ್ಯ ಬಸವ ತತ್ವನ ಯಾವ ರೀತಿ ಆಚರಣೆ ಮಾಡಿಸ್ತಾರೆ ಅಂತಕ್ಕಂಥದ್ದು ಒಂದು 21 ದಿನ ಡೈರಿ ಬರೆಯುವ ಒಂದು ಎಕ್ಸಸೈಸ್ ಕೊಟ್ಟು ಆ ಬೇಸ್ಡ್ ಮೇಲೆ ನಾವು ಆ ಪೇಪರನ್ನು ಮಾಡಿದ್ವಿ. ಅದರಲ್ಲಿ ಅಪ್ಪವರ ಬಾಲ್ಕಿ ಮಠದಲ್ಲಿ ಓದಿದಂಥ ವಿಕ್ರಮ್ ಇಸಾಜಿ ಅವ್ರಿಗೂ ನಾನು ಆ ಡೈರಿ ಬರೆಯೋದು ಅವರನ್ನು ಇಂಟರ್ವ್ಯೂ ಮಾಡಿದ್ದೆ. ಆ ಪೇಪರಿಗೆ ಅಕಾಡೆಮಿ ಆಫ್ ಮ್ಯಾನೇಜ್ಮೆಂಟ್ ಜಗತ್ತಿನಾದ್ಯಂತ ಒಂದು 20,000 ಡೆಲಿಗೇಟ್ಸ್ ಬರ್ತಾರೆ, ಅದಕ್ಕೆ ಪೇಪರ್ಸ್ಗಳು ಬರ್ತವೆ. ಅಲ್ಲಿ ಅದು ಬೆಸ್ಟ್ ಪೇಪರ್ ಅವಾರ್ಡ್ ಬಂದಿದೆ.
ಅಂದ್ರೆ ಒಳ್ಳೆ ಒಂದು ಹುಮ್ಮಸ್ಸು ಬರ್ತದ. ಅದಕ್ಕಾಗಿ ನಮ್ಮ ಗಂದಿಗೆಯವರು ಹೇಳಿದಾಗ, ಯಾಕಂದರೆ ಗಂದಿಗೆಯವರಾಗಲಿ ಹಿಂದಿನ ಅಧ್ಯಕ್ಷರಾಗಲಿ ಎಲ್ಲರೂ ಕಷ್ಟಪಟ್ಟು ಇವತ್ತು ಭಾಳ ದೊಡ್ಡದಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸುರೇಶ್ ಚನ್ನಶೆಟ್ಟಿ ಅವರು ಮಾಡ್ತಕ್ಕಂಥ, ಯಾಕಂದರೆ ಸುರೇಶ್ ಚನ್ನಶೆಟ್ಟಿ ಹೇಗದಾರ ಅಂದರೆ ಒಬ್ಬ ಸಣ್ಣ ಮಗು ಇದ್ದಂಗೆ ಇರ್ತಾರೆ ಅವ್ರು. ದೊಡ್ಡ ಮಗು ಅಲ್ಲ, ಯಾಕೆ ದೊಡ್ಡ ಮಗುಗಳು ಬೇರೆ ಬೇರೆ ಮಾಡ್ತವೆ, ಆದರೆ ಸುರೇಶ್ ಚನ್ನಶೆಟ್ಟಿ ಅಂದರೆ ಸಣ್ಣ ಮಗು ಇದ್ದಂಗೆ. ಯಾವಾಗಲೂ ನಗ್ತಾ ನಗ್ತಾ ಯಾವುದೇ ನೀವು ವಜ್ಜೆ ಹಾಕ್ರಿ, ಸಣ್ಣದಾಗಲಿ ದೊಡ್ಡದಾಗಲಿ ಅದನ್ನು ತನ್ನ ಹೆಗಲ ಮೇಲೆ ಹೊತ್ಕೊಂಡು ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ನಮ್ಮ ಸುರೇಶ್ ಚನ್ನಶೆಟ್ಟಿ ಅವರು, ವಿರೂಪಾಕ್ಷ ಗಾದಿಗೆವ್ರಿಗೆ ಒಂದು ಸಲ ನೀವೆಲ್ಲರೂ ಏನು ಮಾಡ್ರಿ, ಚಪ್ಪಾಳೆಯನ್ನು ತಟ್ಟಿ ಧನ್ಯವಾದಗಳು ಹೇಳಬೇಕು. ಯಾಕಂದ್ರೆ ಮುಂದೆ ಹಿಂಗೆ ಕೆಲಸ ಮಾಡ್ತಾ ನೀವು ಹೋಗ್ಬೇಕಂತೇಳಿ ಅವ್ರು ಕೆಲಸ ಮಾಡ್ರಿ. ಅದಕ್ಕಾಗಿ ಇವತ್ತು ಬಸವ ಜಯಂತಿ, ಅದು ಬಸವ ಜಯಂತಿ ಅಂದರೆ ನಮ್ಮೆಲ್ಲರ ಜಯಂತಿ. ಅದು ಕೇವಲ ಏನಂತ ಕೇಳಿದಾಗ ಜಯಂತಿಯನ್ನು ಮಾಡಿ ಬಿಡ್ತಕ್ಕಂಥ ಜಯಂತಿ ಅಲ್ಲ. ನಮ್ಮ ಜೀವನದಲ್ಲಿ ಏನು ಮಾಡಬೇಕಂದ್ರೆ 12 ತಿಂಗಳು ಏನು ಮಾಡಬೇಕು, ಬಸವ ಜಯಂತಿಯನ್ನು ನಾವೆಲ್ಲರೂ ಆಚರಣೆ ಮಾಡಬೇಕು, ವಚನಗಳ ಪಠಣ ಮಾಡಬೇಕು. ವಚನಗಳನ್ನು ಏನು ಮಾಡಬೇಕಂದ್ರೆ ನಮ್ಮ ಜೀವನದಲ್ಲಿ ಅಳವಡಿಸಬೇಕು. ಆ ವಚನಗಳ ಜೀವನದಲ್ಲಿ ಅಳವಡಿಸಿಕೊಂಡು ಅದರಂತೆ ನಡಿಬೇಕನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಈಗಾಗಲೇ ಅಂತ ಕೇಳಿದಾಗ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದುದರಿಂದ ಮುಂಜಾನೆಯಿಂದ ಏನೋ ಸ್ನಾನ ಮಾಡಿಲ್ಲ, ಇದನ್ನ ಸ್ನಾನ ಮಾಡಿದ್ದೇವೆ, ಪ್ರಸಾದ.
2024 ಬಸವ ಜಯಂತಿ ಉತ್ಸವದ ನಿಮಿತ್ತವಾಗಿನೇ ಒಂದು ಮಕ್ಕಳಲ್ಲಿ ಬಸವ ಜಯಂತಿ ಮಕ್ಕಳಲ್ಲಿ ಜ್ಞಾನ ಬಿತ್ತಣಿಕೆ ಕಾರ್ಯಕ್ರಮವನ್ನು ಕೂಡ ಬಸವ ಕಲ್ಯಾಣದ ಪರುಷಕಟ್ಟೆಯಲ್ಲಿ ಪ್ರಾರಂಭವಾಗ್ತಾ ಇದೆ. 3 ವರ್ಷದಿಂದ 6 ವರ್ಷದ ಮಕ್ಕಳಿಗೆ ಅಲ್ಲಿ ಬೆಳಗ್ಗೆ 6 ಗಂಟೆಯಿಂದ 7:30 ಗಂಟೆ ತನಕ ಮಕ್ಕಳಲ್ಲಿ ಅಕ್ಷರ ಜ್ಞಾನ ಬಿತ್ತಣಿಕೆ ಕಾರ್ಯಕ್ರಮ ನಡೀತಾ ಇದೆ. ಬಸವಣ್ಣನವರು ಹುಟ್ಟಿದ ದಿವಸ, ಯಾಕಂದ್ರೆ ಇಡೀ ಜಗತ್ತಿಗೆ ಅರಿವೇ ಗುರು ಅಂತಕ್ಕಂಥ ತತ್ವ ಕೊಟ್ಟು ವರ್ಲ್ಡ್ ನಾಲೆಜ್ ಡೇ ಬಸವಣ್ಣನವರ ಒಂದು ಜಯಂತಿಯಲ್ಲಿ ಆಗ್ಬೇಕು, ಅವ್ರು ಹುಟ್ಟಿದ ದಿನಕ್ಕೆ ಘೋಷಣೆ ಆಗ್ಬೇಕು ಅಂತ ಒಂದು ಇಡೀ ಜಗತ್ತಿಗೆ ಜ್ಞಾನ ಕೊಟ್ಟಿರ್ತಕ್ಕಂಥ ಗುರು ಬಸವಣ್ಣನವರ ಜಯಂತಿಯ ದಿವಸ ಮಕ್ಕಳಲ್ಲಿ ಜ್ಞಾನ ಬಿತ್ತಣಿಕೆ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ನೀವು ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ 3ರಿಂದ 6 7 ವಯಸ್ಸಿನ ಮಕ್ಕಳಿಗೆ ಅವತ್ತಿನ ದಿವಸ ಬೆಳಗ್ಗೆ ಅಲ್ಲಿ ಓಂ ಬಸವ ಅಂತ ತಿಳ್ಕೊಂಡು ಪಾಟಿ ಮೇಲೆ ನೀವು ಬರೆಸ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತಕ್ಕಂಥ ಒಂದು ಪದ್ಧತಿನೂ ಕೂಡ ನಿಮ್ಗೆ ಆಮೇಲೆ ಅಲ್ಲಿ ತಿಳಿಸಲಾಗ್ತಾ ಇದೆ. ಅದಕ್ಕಂತ ಒಂದು ಕಾರ್ಯಕ್ರಮ ತಾವೆಲ್ಲರೂ ಕೂಡ ನೆರವೇರಿಸ್ಕೊಂಡು ಬರಬೇಕು. ಎಲ್ಲಿವರೆಗೆ ನಾವು ಶರಣ ಸಂಸ್ಕೃತಿ ನಮ್ಮ ಕಾರ್ಯಗಳಲ್ಲಿ, ನಮ್ಮ ಮನೆ ಮನೆಗಳಲ್ಲಿ, ಮನ ಮನದಲ್ಲಿ ನಾವು ಬೆಳೆಸಲು ಅಲ್ಲಿವರೆಗೆ ಈ ತತ್ವ ಬೆಳೆಯೋದಿಲ್ಲ. ಅದಕ್ಕಂತ ಒಂದು ಕಾರ್ಯ, ಯಾಕಂದ್ರೆ ಮನೆ ಪ್ರಸಾದೀಕರಣ ಮಾಡ್ಬೇಕಾದ್ರೂ ಕೂಡ ನಾವು ವಚನ ಪಠಣ ಮಾಡಿನೇ ಮಾಡ್ಬೇಕು. ಮತ್ತೆ ಮಕ್ಕಳಿಗೆ ಸಂಸ್ಕಾರ ಕೊಡದಿದ್ರು ಕೂಡ ವಚನ ಪಠಣ ಮಾಡಿ ಲಿಂಗ ದೀಕ್ಷೆಯನ್ನು ಮಾಡಿನೇ ನಾವು ಕಾರ್ಯಕ್ರಮಗಳನ್ನು ಮಾಡಬೇಕು. ಅಂತ ಒಂದು ಸಂಸ್ಕೃತಿ ನಾವು ಮಕ್ಕಳಲ್ಲಿ ಹುಟ್ಟಿ ಹಿಡ್ಕೊಂಡು ಕೊನೆವರೆಗೂ ಕೂಡ ಈ ಶರಣ ಸಂಸ್ಕೃತಿ ನಾವು ಮನೆ ಮನೆಗಳಲ್ಲಿ ಬೆಳೆಸ್ಕೋತ ಹೋದೆವು ಅಂತಂದ್ರೆ ಈ ಒಂದು ಶರಣ ಸಂಸ್ಕೃತಿಯ ಒಂದು ಜನಾಂಗ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಂತ ಒಂದು ಸಂಸ್ಕೃತಿ ನಾವೆಲ್ಲರೂ ಕೂಡ ಅಲ್ಲಿ ಬೆಳೆಸೋಣ ಅಂತ ತಿಳ್ಕೊಂಡು ಪ್ರಾರ್ಥಿಸಿ. ಯಾಕಂದ್ರೆ ಈಗ.